Ladies and gentleman, rules ಅಂದ್ರೆ ರೂಲ್ಸ್ ಕಣ್ರಿ. ಆಳಾಗ್ಲಿ ಅರಸನಾಗ್ಲಿ ಎಲ್ರಿಗೂ ಒಂದೇ ರೂಲ್ಸ್. ತಪ್ಪು ಯಾರೇ ಮಾಡಿದ್ರು ಶಿಕ್ಷೆ ಮಾತ್ರ ಕಟ್ಟಿಟ್ಟ ಬುತ್ತಿ. ಕಾಂಗ್ರೆಸ್ ಪಕ್ಷದಲ್ಲೂ ಇಂತಹದ್ದೊಂದು ಕಟ್ಟುನಿಟ್ಟಿನ ಕಾನೂನು ಜಾರಿಯಲ್ಲಿದೆಯಂತೆ. ಅದೇನು ಅನ್ನೋದನ್ನ ನೋಡೋಣ ಬನ್ನಿ. ಎಸ್ ವೀಕ್ಷಕರೇ, ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ. ನಾನು ನಿಶ್ಚಿತ. ಮಧ್ಯಪ್ರದೇಶ ಕಾಂಗ್ರೆಸ್ ಘಟಕದಲ್ಲಿ ಇಂತಹದ್ದೊಂದು ಟಫ್ ರೂಲ್ಸ್ ಜಾರಿಯಲ್ಲಿದೆ. ಕಾಂಗ್ರೆಸ್ ಕಾರ್ಯಕ್ರಮಕ್ಕೆ ನಾಯಕನಾಗ್ಲಿ ಕಾರ್ಯಕರ್ತರಾಗ್ಲಿ ತಡವಾಗಿ ಬಂದ್ರೆ ಪಕ್ಷದ ನಿಯಮದಂತೆ ಶಿಕ್ಷೆಯನ್ನ ಅನುಭವಿಸಬೇಕು. ಇಂತಹದ್ದೊಂದು ಶಿಕ್ಷೆಗೆ ಇದೀಗ ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ ಅವರು ಒಳಗಾಗಿದ್ದಾರೆ. ಭೋಪಾಲ್ನಲ್ಲಿ ಆಯೋಜನೆ ಮಾಡಲಾಗಿದ್ದಂತಹ ಜಿಲ್ಲಾ ಮಟ್ಟದ ಕಾರ್ಯಕ್ರಮಕ್ಕೆ ರಾಹುಲ್ ಗಾಂಧಿ ಕೊಂಚ ತಡವಾಗಿ ಬಂದ್ರು. ಈ ವೇಳೆ ಕಾರ್ಯಕ್ರಮ ಆಯೋಜನೆ ಮಾಡಿದ್ದ ಪಕ್ಷದ ನಾಯಕರು ನಿಯಮ ಮೀರಿದಂಥವ್ರಿಗೆ ನಾನು ಶಿಕ್ಷೆ ನೀಡುವಂತಹ ಕಾನೂನನ್ನು ರೂಪಿಸಿದ್ದೀವಿ ಅನ್ನೋದನ್ನ ರಾಹುಲ್ ಗಾಂಧಿ ಅವರ ಗಮನಕ್ಕೆ ತಂದ್ರು. ಕೂಡಲೇ ಶಿಕ್ಷೆ ಏನು ಅಂತ ಕೇಳಿದಂತಹ ರಾಹುಲ್ ಗಾಂಧಿ ಆಯೋಜಕರನ್ನ ಕೇಳಿದ್ರು. ಪಕ್ಷಕ್ಕೆ ತಡವಾಗಿ ಅಥವಾ ಯಾವುದೇ ಕಾರ್ಯಕ್ರಮಕ್ಕೆ ತಡವಾಗಿ ಯಾರೇ ಬಂದ್ರು ಹತ್ತು ಪುಷಪ್ಸ್ ಅನ್ನ ಹೊಡಿಬೇಕು ಅಂತ ಹೇಳ್ತಾ ಇದ್ದಂತೆ ಕೊಂಚವೂ ಸಮಯವನ್ನ ವ್ಯರ್ಥ ಮಾಡದೆ ರಾಹುಲ್ ಗಾಂಧಿ ಕೂಡಲೇ ಹತ್ತು ಪುಷಪ್ಸ್ ಅನ್ನ ಹೊಡೆದ್ರು. ಪಕ್ಷದ ನಿಯಮವನ್ನ ಪಾಲಿಸಿ ಪುಷಪ್ಸ್ ಹೊಡೆದ ರಾಹುಲ್ ಗಾಂಧಿ ಕ್ರಮವನ್ನ ಎಲ್ಲರೂ ಮೆಚ್ಚುಗೆಗೆ ಪಾತ್ರವೂ ಕೂಡ ಆಯ್ತು. ಈ ವೇಳೆ ಕಾರ್ಯಕ್ರಮ ಆಯೋಜಕ ಜಿಲ್ಲಾಧ್ಯಕ್ಷರು ಕೂಡ ರಾಹುಲ್ ಜೊತೆಗೆ ಪುಷಪ್ ಮಾಡೋ ಮೂಲಕ ಸಾಥನ ನೀಡಿದ್ರು. ಜಿಲ್ಲಾ ಘಟಕದ ರೂಲ್ಸ್ ಕಟ್ಟುನಿಟ್ಟಾಗಿ ಫಾಲೋ ಮಾಡಿದ ರಾಹುಲ್ ಗಾಂಧಿ ಕ್ರಮಕ್ಕೆ ವ್ಯಾಪಕ ಮೆಚ್ಚುಗೆ ಕೂಡ ವ್ಯಕ್ತವಾಗಿದೆ. ಶಿಕ್ಷೆಗೆ ಕೊಂಚವೂ ಬೇಸರಿಸದೆ ಶಿಕ್ಷೆಯನ್ನ ಅನುಭವಿಸುವಂತಹ ರಾಹುಲ್ ಕ್ರಮ ಇತರರಿಗೆ ಮಾದರಿಯಾಗಿದೆ. ಹೈಕಮಾಂಡ್ ಪಕ್ಷವಾದ ಕಾಂಗ್ರೆಸ್ನಲ್ಲಿ ಇಂತಹದ್ದೊಂದು ಪ್ರಕರಣ ನಡೆದಿರೋದು ಮಾತ್ರ ಅಪರೂಪ ಎನ್ನಲಾಗಿದೆ. ಇದನ್ನ ರಾಹುಲ್ ನೀತಿಯನ್ನ ಎಲ್ಲಾ ನಾಯಕರು ಅಳವಡಿಸ್ಕೊಂಡ್ರೆ ಪಕ್ಷಕ್ಕೆ ಒಳಿತಾಗಬಹುದು ಅಲ್ವಾ? ಇದು ಈ ಹೊತ್ತಿನ ವಿಶೇಷ ಕಾರ್ಯಕ್ರಮ ನೆಲ ಜಲ ಭಾಷೆಗಾಗಿ ನೋಡ್ತಾ ಇರಿ ಪ್ರಾಮಾಣಿಕ ಪತ್ರಿಕೋದ್ಯಮ ಫೋಕಸ್ ಟಿವಿ.